ಅನುಭಾವ ತನುಭಾವ ತುಭಾವ ತಾಶೇಲ ಅಂತೇಳಿ ಅದು ಮುದ್ರ ಶ್ರೀ ಬರ್ತಿ ಶಂಕೂರ ಬರುವ ಕಸರಿ ಇಲ್ಲ ಅಂತ ಹೇಳಿ ಯಾರ್ಯಾರು ಮಾಡಿರ್ಬೇಕು ಇಲ್ಲಿ ತನಕ ನಮ್ ಕಲ್ಪನೆ ಐತ್ರಿ ಅದು ಈಗ ಅವ್ರು ನಮ್ಮ ವಂಶಕ್ರೆ ಅದು ಉಪದ್ಯ ಮಾಡದವ್ರು ಅದಕ್ಕೆ ಇದು ಶಂಕ ಶಂಕದೊಳಗೆ ತಂಗಿ ಬಹಳ ಬಾಷಾರ ಮಾಡ್ತೀನಿ ಅಂತ ನಡೆಯಂಗಿಲ್ಲ ನಿನಗ್ ಮೊದಲ ವಾರ್ನಿಂಗ್ ಕೊಡ್ತೀನಿ ನಾನು ಯಾಕಂದ್ರೆ ಸರ್ವಜ್ಞನೆಂಬವನು ಎಂಬ ಗರ್ವಿನಿಂದ ಆದವನ ಅಲ್ಲ ಸರ್ವಜ್ಞನ್ ಎಂಬ ಗರ್ವಿನಿಂದ ಆದವನಲ್ಲ ಸರ್ವರು ನುಡಿ ಕಲಿತು ವಿದ್ಯೆ ಪರವೃತವಾಯ್ತು ಸರ್ವಜ್ಞ ಅವ ಹೇಳುವಾಗ ನಾವು ಯಾಕೆ ಹಿಡದ ತಪ್ಪಲ ಈ ವಿಶಾಲವಾದ ಜಗತ್ತದಲ್ಲಿ ಒಂದು ಕಣುವಿನ ಪ್ರಕಾರ ರೀ ಇದಿಲ್ಲ ಸಂಶಯದ ಕಣುವಂದ್ರೆ ಏನು ಜೇರ್ಕಿಂಡಿ ಒಳಗೆ ಬರ್ತಾವ ನೋಡ್ರಿ ಸಣ್ಣ ಸಣ್ಣ ಇರ್ತಾವ ಹಿಡೀಲಕ್ಕಾದ್ರ ಸಿಗಾಲ ಅಷ್ಟೇ ನಾವು ನಾವು ಅದಿವಿಲ್ಲ ನಮ್ಗೆ ಸಂಶಯ ಏನೋ ನಮ್ಮ ನಾಲಿಗೆ ಮ್ಯಾಗ ಶಬ್ದಗಳು ಬರಬೇಕಾಗಿದ್ರೆ ದೈವದವರ ಪಾದಸ್ಪರ್ಶದ ಪ್ರಭಾವ ಶಕ್ತಿಯಿಂದ ನಾಲಿಗೆ ಮ್ಯಾಗ ಶಬ್ದ ಬರ್ತಾವತ್ ಹಿಂಗೆ ಜ್ಞಾನಿಗಳು ಬರೆದಿರ್ತಾರ ನಾನು ಮುಖಸ್ತುತಿ ಮಾಡಿ ಅವಸಂಖ್ಯದೊಳಗೆ ಹೇಳುವುದಿಲ್ಲ ನಿಮ್ಮ ಎಲ್ಲರ ಕರುಣೆಯಿಂದ ನಾಲಿಗೆ ಮ್ಯಾಗ ಶಬ್ದ Thank <laughs> you.

ಸರಾವ ಬಾ ಮಸರ ತೂ ಗಾದವಾಣಿ ಹೊಳ ಕೈಗೆ ಸರಾವರ ಬಾ ಮಸರಾವಿ ತುಗವಾಣಿ ಹೊಳಕ ಚಂದ ಸ್ವ ಕವನ ಎಂದಿಗೋಗ ಆನಂದ ನಿಜ ವಸ್ತು ಗೈ ಬಿ ಪಶಿ ಮುಖ ಅಲ್ಲದೆ ಬೇರೆ ದಳ ಆನಂದ ನಿಜ ವಸ್ತು ಗೈ ಬಿ ಪಶಿ ಸರ್ವರಿಗೆಲ್ಲ ನಾನು ಶಿರವಾಗಿ ಯಾಕಂದ್ರ ಶಂಕ ಹಂಗಂದ್ರ ಸಾಧಾರಣ ಅಲ್ಲ ಜಗದಾಗ ಇದು ಪ್ರಸಿದ್ಧ ಹೋಗ್ಯದ ಇಡೀ ಮಹಾರಾಷ್ಟ್ರದಾಗ ಈಗ ಐದು ದಿನತನ ಕಾರ್ಯಕ್ರಮ ನಡೀತಾ ಅವಶ್ಯ ಅವ ಸಂಕದಾಗ ಶಾಂತದಿಂದ ಪದ ಕೇಳ್ರಿ ಮಾತಾಡಿ ಎದಿ ಒಡಿಸ್ಬ್ಯಾಡ್ರಿ ನೀವೇನು ಮಾತಾಡಂಗಿಲ್ಲ ಬೇರೆ ಸಾಮಾನ್ಯ ಬಿದ್ದಾದವು ಒಳಗಾಂಗ ಮಾಡಬ್ಯಾಡ್ರಿಂಗ್ ಮಾಡಬ್ಯಾಡ ದಪ್ಪ ಬಡಿಬ್ಯಾಡ ಪದ ಹಾಡಬ್ಯಾಡ ಬಾಬಾ ಒಣಿಗಿಲ್ಲ ರೊಟ್ಟಿ ರುಚಿ ಹಂಗೆ ಊಟ ಇದು ಆಗತ್ತಡಮುಟು ಶಾಸ್ತ್ರ ಹೊಡ್ಕೊಂಡು ಎಲ್ಲಿ ಈಗ ಇದು ಶಂಕರಾಳ್ ಅಂದ್ರೆ ಪ್ರಸಿದ್ಧ ಗ್ರಾಮ ತಿಳಿಸೋನ್ಯ ಇನ್ನು ನಾವು ಪದ ಹಾಡೇ ಇಲ್ಲ ದಪ್ಪು ಇನ್ನು ಪಕ್ಕ ಬಾರಿಸೇ ಇಲ್ಲ ಒಳಗ ನುಚ್ಚ ಮಜ್ಜಿಗೆ ಕಲಸ್ದಂಗೆ ಆಗ್ಲೇ ಕತ್ತದ ಹಸಿರು ತಾಯಂಗ ನಿನಗೇನು ಹೇಳುದಿಲ್ಲ ಇಲ್ಲಿ ಅಣ್ಣ ಯಾರ ಕಾರಣದಾಗೆ ನೀನು ಅರಿಬ್ಯಾಡ ಹೂರ್ಣ ಸುಮ್ಮನೆ ವಿನಾಕಾರಣ ಹೈನಾಡಪ್ಪ ಅಂದ ಕಲಾವಿದರೀಗ ಯಾಕಂದ್ರೆ ಬೀರಣ ದೇವರ ಬಂಡಾರ ಹಚ್ಚಿದಿ ಹಣಿ ಮ್ಯಾಗ ಅವನಿಗೆ ಖರೆ ಸಿದ್ಧ ಅಂದಾರ ನೌಕೋಟಿ ಸಿದ್ಧರಾವ್ ಅಣ್ಣ ಇಂಥದ್ರೊಳಗ ನಿಂದೇನ ಐತಿ ಸುಮ್ನೆ ಸುರ್ವಿಗೆ ಎಬ್ಸಿದಿ ಹುಲಜ ನೀ ಇಂತಾದ್ರೊಳಗ ನಿಂದೇನೈತಿ ಐತಿ ಸುಮ್ನೆ ಕಾಲಕ್ಕೆ ಅದ್ರ ನಡ್ದೈತಿ ಎಪ್ಪಾ ಹೆಚ್ಚಿನ ಫಸೀತಿ ಮಾಡಬ್ಯಾಡಪ್ಪ ಬಂದ ಎರಡನ ಮೇಲೆ ಇಲ್ಲಿ ಹಾಡ್ಕಿ ಕರೆಸಿ ಶೋಭೆ ಎಲ್ಲರೂ ಹೇಳ ತಿಳಸಿ ಯಾಕಂದ್ರ ಭಾಸ್ಕರ ವಿಷಯ ಬರಬಾರ್ದಂತ ಪದ್ಯದ ಒಳಗ ನಮ್ಮ ಸಹರು ಮೊದಲೇ ಹಿಂಗ ಭಾಷಣದೊಳಗ ಯಾವ್ಯಾರ ಶಬ್ದ ಬಂದ್ರ ಸಹಿತ ಬರಬೇಕವ ಅಧ್ಯಾತ್ಮದ ಒಳಗ ಎಲ್ಲರಿಗೂ ಕೈ ಮುಗುದು ನಾನು ಹಿಂಗ ತಿಳಿಸುವುದು ಚಂದಿ ತನಕ ಕಾರ್ಯಕ್ರಮ ನಿಂತವ ಲಕ್ಷ್ಯ ಆಗಿರ್ಬೇಕಿಂದ ಸುರುವಿಗೆ ನಾವು ಏನ್ ಹಾಡಿದ್ದೆವು ಏನು ವಿಷಯ ಕೇಳಿದ್ದೇವು ಅವು ಹೊಳ್ಳೆ ವಿದ್ಯಾಶ್ರೀ ಪ್ರಶ್ನೆ ಮಾತ್ರ ಮಾಡ್ತಾರ ನಮಗ ದೇವರ ದೇವ್ರಂಗಂದ್ರ ನಿಮ್ಮ ದೇವ್ರ ಎಂಥವ ಜಗತ್ಯದ ಒಳಗ ಅವ ಯಾರಿಗೆ ಸಿಕ್ಕಾನಂತ ಪ್ರಶ್ನೆ ಮಾತ್ರ ಮಾಡ್ತಾರ ಭಯಂಕಾರ ಶಾಣ್ಯಾರ ಬಂದಿರಿ ಹೊತ್ತು ಹೊಂಡರ ಹೊತ್ತು ಮುಣಗುದ್ರೊಳಗ ಹೆಂಗ್ಯಾಂಗ ಆಗ್ತೀರಿ ಏನ ಅರ್ಗ ಆಗ್ತೀರಿ ಬಂಗಾರ ಆಗ್ತೀರಿ ತಿಳಿತಾ ಮ್ಯಾಗ ತಂಗಿ ನಾನು ಅಹಂಕಾರ ಯಾರಿಗೆ ಮಾತ್ರ ನಡೆದಿಲ್ಲ ದುರಾಚಾರ ಸಕಾರ ಇದ್ದವ್ಗೆ ಕಲಾ ಒಲ್ತಾದ ತಂಗಿ ಜಗತ್ತದ ಒಳಗ ನಾನು ನೀನು ಅನ್ನುವ ಭೇದ ಭೇದ ತಿಳಿಬೇಕಾದ್ರ ಒಳಗ ಇದರದ ಒಂದು ನಿರ್ಣಯ ಕೊಡ್ತೀನಿ ನಾನು ಪದ್ಯದ ಒಳಗ ರಾಮ ಶಂಕ ಐತೆ ಅಂತ ನಾನು ಬಹಳ ಹಾರಾಡಿಲ್ಲ ತಂಗಿ ನಿಂತ ಏನೇನು ನಮ್ಮ ವಿದ್ಯಾಶ್ರೀ ಜಗಳದ ಜಾಳಿಗೆ ರೀ ಸಭಾ ಸಭಿಕರಿಗೆಲ್ಲ ಶಿರಬಾಗಿ ಕರ್ಮುಗ್ಗ ಹೇಳುವುದು ಏನಂದ್ರೆ ಎಲ್ಲ ಬಲ್ಲವರಿಲ್ಲ ಬಲ್ಲವರು ಬಹಳ ಇಲ್ಲ ಬಲ್ಲವರಿದ್ದು ಬಲವಿಲ್ಲ ಸಾಹಿತ್ಯ ಎಲ್ಲರಿಗಿಲ್ಲ ಸರ್ವಜ್ಞ ಅಂತ ಹೇಳ್ತಾನೆ ಯಾಕಂದ್ರೆ ನಾವು ಭಾಳ ಬಣ್ಣ ಕೊಟ್ಟು ಮಾತಾಡಿದೊಳಗೆ ಶಂಖದೊಳಗೆ ಮಾತ್ರ ಪ್ರಬಲ ಅಲ್ಲ ಇಲ್ಲಿ ಯಾಕಂದ್ರೆ ಮೊಡ್ಡು ಆನಂದದ್ದು ತಿಳಿದುಕೊಂಡು ಕವಿಗಳಾಗಿ ಹೋಗ್ಯಾರ ಇಲ್ಲಿ ಅವರು ನಮ್ಮ ಹಂಶಿಕ್ರೆ ಮನಿಯವರು ನಮಗೆ ಇಲ್ಲಿ ತನಕಲ್ಲೂ ಗುರುತಿದ್ದಿದ್ದಿಲ್ಲ ಯಾಕಂದ್ರೆ ನಮ್ಮ ಗುರುಲಿಂಗಣ್ಣ ಕೋಳಿ ನಮಗೆಲ್ಲ ತಿಳಿಸ್ಕೊಟ್ರು ಅವರು ಹಿಂಗಪ್ಪ ಮೊಡ್ಡು ಆನಂದಪ್ಪ ಅಂತಂದ್ರೆ ನಮ್ಮ ಗ್ರಾಮದವರೇ ಅವರು ನಮ್ಮ ವಂಶಿಕರೆ ಅವ್ರದೊಂದು ಪದ್ಯ ಜಗತ್ತದೊಳಗೆ ಎಲ್ಲಿ ಬೇಕಲ್ಲಿ ಜೈರ್ಯದ್ರಿ ಆರು ಆರು ಅಕ್ಷರದ ಅರ್ಥ ಕೇಳ್ತೀನಿ ಗುರ್ತ ಗುಣ ಅನುಭಾವದ ಕಲಾ ಅನುಭಾವ ತನುಭಾವ ತನುಭಾವ ಅದೊಳಗೆ ತಾಶೆಲ್ಲ ಅಂತೇಳಿ ಅದು ಮುದ್ರಾ ಬರ್ತಿತ್ರಿ ಶ್ರೀ ಶಂಖದೂರ ಅಸಲ ಬರುವ ಅಕ್ಷರಕ್ಕೆ ಕಸರಿ ಇಲ್ಲ ಅಂತ ಹೇಳಿ ಯಾರ್ಯಾರು ಇಲ್ಲಿ ಇಲ್ಲಿತನ ನಮ್ಮ ಕಲ್ಪನೆ ಐತ್ರಿ ಅದು ಈಗ ಅವ್ರು ನಮ್ಮ ವಂಶಕ್ರೆ ಅದು ಪದ್ಯ ಮಾಡಿದವರು ಅದಕ್ಕೆ ಇದು ಶಂಕ ಶಂಖದೊಳಗೆ ತಂಗಿ ಭಾಳ ಬಾಷಾರ ಮಾಡ್ತೀನಿ ಅಂತರ ನಡೆಯಂಗಿಲ್ಲ ನಿನಗೆ ಮೊದಲ ವಾರ್ನಿಂಗ್ ಕೊಡ್ತೀನಿ ನಾನು ಯಾಕಂದ್ರ ಸರ್ವಜ್ಞನೆಂಬವನು ಎಂಬವನು ಗರ್ವಿನಿಂದ ಆದವನಲ್ಲ ಸರ್ವಜ್ಞನ್ ಎಂಬವನು ಗರ್ವಿನಿಂದ ಆದವನಲ್ಲ ಸರ್ವರು ನುಡಿ ಕಲಿತು ವಿದ್ಯೆ ಪರ್ವತವಾಯ್ತು ಸರ್ವಜ್ಞ ಅವ ಹೇಳುವಾಗ ನಾವು ಯಾಕೆ ಇಳಿದ ತಪ್ಪಲ ಈ ವಿಶಾಲವಾದ ಜಗತ್ತದಲ್ಲಿ ಒಂದು ಕಣುವಿನ ಪ್ರಕಾರ ಇದ್ವಿ ಇಲ್ಲತ್ತ ಸಂಶಯದ ಕಣುವಂದ್ರೆ ಏನು ಜೇರ್ಕಿಂಡಿ ಒಳಗೆ ಬರ್ತಾವ ನೋಡ್ರಿ ಸಣ್ಣ ಸಣ್ಣ ಇರ್ತಾವ ಹಿಡೀಲಕ್ಕ ಆದ್ರೆ ಸಿಗಲ್ಲ ಅಷ್ಟೇ ನಾವು ಅದಿವಿಲ್ಲ ನಮ್ಗೆ ಸಂಶಯ ಏನೋ ನಮ್ಮ ನಾಲಿಗೆ ಮ್ಯಾಗ ಶಬ್ದಗಳು ಬರಬೇಕಾಗಿದ್ರೆ ದೈವದವರ ಪಾದಸ್ಪಶ್ಯದ ಪ್ರಭಾವ ಶಕ್ತಿಯಿಂದ ನಾಲಿಗೆ ಮ್ಯಾಗ ಶಬ್ದ ಬರ್ತಾವತ್ತು ಹಿಂಗೆ ಜ್ಞಾನಿಗಳು ಬರ್ದಿಟ್ಟಾರ ನಾನು ಮುಖಸ್ತುತಿ ಮಾಡಿ ಅವಸಂಕದೊಳಗೆ ಹೇಳುವುದಿಲ್ಲ ನಿಮ್ಮ ಎಲ್ಲರ ಕರುಣೆಯಿಂದ ನಾಲಿಗೆ ಮ್ಯಾಗ ಶಬ್ದಗಳು ಬರ್ತಾವ ಅದಕ್ಕೆ ನಮ್ಮ ವಿದ್ಯಾಶ್ರೀಯವ್ರು ಅವರು ಏನ್ ಕೇಳ್ತಾರ ಶಿವಶಂಕರ ಪರಮೇಶ್ವರ ಹಿಂಗ್ ಅನಂತ ನಾಮಗಳು ನಿಮ್ಮ ಭಗವಂತಗೆ ಯಾರು ಇಟ್ಟರು ಮಂದಿ ಕೂಡಿ ಅವನಿಗೆ ತೊಟ್ಲಾಗ ಹಾಕಿದ್ರ ತಾಳಕೆಯೇ ಅದಕ್ಕ ಶಮೆ ಧಮೆ ತಿಥಿಕ್ಷೆ ಶ್ರದ್ಧಾ ಭಕ್ತಿ ಸಮಾಧಾನ ಅನ್ನುವಂಥವು ಷ ಸಂಪತ್ತಿನೇ ಆರು ಇವು ಆರು ಯಾವ ಪುಣ್ಯಾತ್ಮನು ಅನುದೀನದಲ್ಲಿ ಮಾತ್ರ ಅದನ್ನೆಲ್ಲ ಪಾಲಿಸ್ಕೊಂಡು ಬಂದಾನ ಅವನಿಗೆ ಭಗವಂತ ಕಂಡನಂತ ಶೃತಿ ಬರ್ದಾವೆ ಅವನಿಗೆ ತೊಟ್ಲ ಎಂತದ್ ಮಾಡ್ಯಾರಪ್ಪ ಅಂತಂದ್ರೆ ಧರ್ಮ ಅರ್ಥ ಕಾಮ ಮೋಕ್ಷ ಅನ್ನುವಂಥದ್ದೇ ತೊಟ್ಲ ಹಗ್ಗ ಈಚು ಕಡೆ ಆ ಕಡೆ ಎಡು ಅದಕ್ಕ ವೈರಾಗ್ಯ ಮತ್ತು ಜ್ಞಾನ ಇವು ಎರಡರ ನಡವರಕ್ ಮಾತ್ರ ನಿಂತು ತೂರ್ಯ ಮತ್ತು ಅತೀತದಲ್ಲಿ ನಿಂತು ಅವನ ಪ್ರಭಾವ ಚೈತನ್ಯ ಶಕ್ತಿಯಿಂದಲೇ ಅದು ಹೆಂಗಪ್ಪಾ ಅಂತಂದ್ರೆ ಈ ಚಂಡ ತಗೊಂಡು ಗಾಡಿ ಹೊಡೆದಗಳಿಗೆ ಹೆಂಗೆ ಹೊಳೆ ಬರ್ತದಲ್ಲ ನಮ್ಮ ಕಡೆ ಹಾಂಗ ಅವನ ಪ್ರಭಾವ ಶಕ್ತಿನೇ ಅವನಿಗೆ ಹೆಸರಿಟ್ಟು ಹಿಂಗ ಅನಂತ ಕೊಂಡಾಡ್ರ ಭಕ್ತರು ಹಿಂಗ ಓದಿ ನೋಡು ಅದಕ್ಕೆ ನಾ ಏನ್ ಹೇಳ್ತೀನಿ ಲಿಂಗ ಮಧ್ಯಮ್ ಜಗತ್ ಸರ್ವಂ ಲಿಂಗ ಲಿಂಗ್ ಪರನಾಸ್ತಿ ಲಿಂಗ ಜಗತ್ತೇ ಜಗತ್ತೆ ಅಡಕು ಅಂತ ಕವಿಗಳು ಶಬ್ದ ಇಟ್ಟಾರ ಅದಕ್ಕೆ ವಿದ್ಯಾಶ್ರೀ ಏನು ಏನ್ ಹೇಳ್ತಾರೆ ಈಗ ನಿಮ್ಮ ಲಿಂಗ ಎದರ ಮ್ಯಾಗ ಅಲ್ಲಿ ನನ್ನ ಜಲಾರಿ ಬೇಕು ನನ್ನ ಜಲಾರಿ ಇದ್ದಿದಿಲ್ಲಪ್ಪಾ ಅಂದ್ರೆ ನಿನ್ನ ಲಿಂಗ ಹೇಗನ್ ಮ್ಯಾಗ ಇಟ್ಕೊಂಡು ತಿರುಗಾಡ್ಬೇಕಾಗ್ತದಾಳಕೆ ತಂಗಿ ಅದು ನಿನಗೆ ಗೊತ್ತಿಲ್ಲ ಯಾಕಂದ್ರೆ ಗೊತ್ತಿದ್ರು ಕೇಳ್ತಿ ಬರಬರಿ ಅದ ಯಾಕಂದ್ರೆ ವಿಷಯ ನಡೆಸ್ಬೇಕಾಗ್ಯದಲ್ಲ ಇಲ್ಲಿ ನೀ ಕೇಳುವಂತ ಮಾತುಗಳು ಸಾಧಾರಣ ಅಲ್ಲ ತಂಗಿ ಅದಕ್ಕ ಹೆಂಗ್ ನೋಡು ಈಗ ಹನ್ನೆರಡನೇ ಶತಮಾನದಲ್ಲಿ ಉತ್ತರ ಹಿಂದೂಸ್ತಾನ ಓಂಕಾರೇಶ್ವರದಲ್ಲಿ ಜನನಾಗಿ ಬಂದ್ರು ಅಂಬಿಗಾರ್ ಚೌಡಯ್ಯನವರು ಅವ್ರು ಬಂದವು ಬಸವ ಕಲ್ಯಾಣಕ್ಕೆ ಬಂದ ಬಳಕೆ ಕನ್ನಡ ಭಾಷಾಂತರ ಪರಿಜ್ಞಾನ ಆಯ್ತಾವ್ರಿ ಚೌಡಯ್ಯವರಿಗೆ ಅವರು ಒಂದು ವಚನದೊಳಗೆ ಏನ್ ಹೇಳ್ತಾರೆ ಚೌಡಯ್ಯನವರು ಲಿಂಗ ಲಿಂಗ ಅಂತ ಹೇಳಿ ಆ ಲಿಂಗವು ಈ ಭೂಮಿ ಮೇಲೆ ಬಿದ್ದರೆ ಭೂಮಿ ನಾವು ಸಂತಿಗೆ ಹೋಗಿ ಮೂರು ಪಾಕಿನೇ ಕೊಟ್ಟು ಲಿಂಗಾನೇ ತಂದು ಕಟ್ಟಿದ್ದೊಂದು ಕಳ್ಳ ನಾಯಿ ಕಟ್ಟಿಸಿಕೊಂಡಿದ್ದೊಂದು ಮೂಳ ನಾಯಿ ಈ ಎರಡು ನಾಯಿಗಳಿಗೆ ಹಿಡಿದು ತಂದು ಸಮಗಾರ ಹರಳೈನ ಮನೆಗೆ ಹೋಗಿ ಮೂವತ್ತೆರಡು ವರ್ಷದ ಹಳೆ ಪಾದರಾಕ್ಷಿಯನ್ನು ತಂದು ಮೂಗಿನಲ್ಲಿ ನಿಂಬಿಯ ಹುಳಿ ಹಿಂಡಿ ಮಾಸಿ ಕಡಿಮೆ ಇಲ್ಲದೆ ತೂಗಿ ತೂಗಿ ಟೊಂಗ ಟೊಂಗನೆ ಹುಡಿ ಅಂದ ನಮ್ಮ ಅಂಬಿಗಾರ ಚೌಡ ನಿಜ ಶರಣ ಹೇಳ್ತಾರೆ ಎಲ್ಲಿ ನಿನ್ನ ಜಲಾರಿ ಎಲ್ಲಿ ಇಟ್ಕೊಂಡು ತಿರುಗಾಡದ ವಿದ್ಯಾಶ್ರೀ ಅಕ್ಕ ಬಹಳ ದೂರಿನ ವ್ಯವಹಾರ ಅವರು ಕವಿ ಬಳಸಿದ್ದು ವ್ಯವಹಾರ ಅದು ನೀ ಕೇಳುವಂತದ್ದು ಕರ್ಮ ಕಾಂಡದ ವ್ಯವಹಾರ ಇದು ಅದಕ್ಕ ಈಗ ಏನ ವಿಷಯ ತೆಗ್ದಾಳ ಅಕ್ಕ ಅಂದ್ರೆ ಮೌಲಾಲಿ ಶರಣರ ಮಡದಿ ಆದಂತ ಬಿ ಫಾತಿಮನ ಕಣ್ಣ ನೀರಿನಿಂದ ರತ್ನಗಳಾದವು ವೈದವ ಮಾರ್ಕೊಂಡು ತಂದ ಮಕ್ಕಳಿಗೆ ಬಿಡಿಸ್ಕೊಂಡು ಹೇಳಿ ಕಲ್ಮಶ ಮೌಲಾಲಿ ಶರಣರಲ್ಲಿ ಏನು ಉಳಿದಿದ್ದಿಲ್ಲ ಕಲ್ಮಶ ಎಲ್ಲಿತ್ತು ಅವರು ನಮಾಜ್ ಟೈಮ್ ಆದಗಳಿಗೆ ಹೋಗಿ ಬಿಟ್ಟಿದ್ವಿ ಎಲ್ಲ ಅದಕ್ಕೆ ಹೇಳ್ತಾರೆ ಕಾಮಿನಿ ಅಂತ ಹೇಳ್ತಾಳ ಹಾಕಮಾ ದೇವಿ ನಿನ್ನ ನಿಜವಾದ ಆಸ್ತಿ ಯಾವ್ದಪ್ಪ ಅಂದ್ರೆ ಜ್ಞಾನವೇ ನಿನ್ನ ರತ್ನ ನಿನ್ನ ದಂಡಿಗೆ ಒಯ್ದು ಅಂತ ಹೇಳಿ ಇರಲಿ ಭಗವಂತನ ನಾಮಕ ನಾನು ಭಕ್ಕ ಭಟ್ಟ ತರಬಾರದು ಎಲ್ಲವೂ ನಿನಗೆ ಕೂಡ ನಾ ಅಂತೂ ಮಾಡಿಲ್ಲ ಉಪಕಾರ ಇದ್ ಶರೀರ ಮತ್ತು ಹೇಳ್ತಾರೆ ಜ್ಞಾನಿಗಳು ನಾನು ಪರರಿಗೆ ಮಾತ್ರ ಒಬ್ಬ ಬಡವನ ಮಗನ ಲಗ್ನಕ್ಕಾಗಿ ನಾನು ಹಿಂಗೆ ಮಾಡೀನಿ ಎಲ್ಲ ನಿನಗೆ ಕೂಡ ನೋಡಿ ಹೆಂಗೆ ಮಾಡ್ತೇ ಅಂತ ಹೇಳಿ ಹೋಗಿಬಿಟ್ಟ ಅಲ್ಲನ ಧ್ಯಾನ ಮಾಡ್ಲಿಕ್ಕೆ ಅವಾಗ ಅದೇ ಪ್ರಭಾವ ಶಕ್ತಿನೇ ಇಲ್ಲಿ ನೀರಾಗಿ ಬಂದು ನಿರ್ಮಲ ನೀರಾಗಿ ಬಂದು ಬಿ ಬಿ ಫಾತಿಮಾ ದುಃಖ ಮಾಡಿ ಹೊತ್ತಿನ ಸಮಯದೊಳಗೆ ಇಲ್ಲಿ ಜರ ಉಳಿದಿತ್ತಲ್ರಿ ನಾನು ಅನ್ನೋದು ಇಲ್ಲಿ ರತ್ನ ಅದು ಒಯ್ದು ಬಾಜಾರದೊಳಗೆ ಮಾರಿದ್ರೆ ಯಾರು ತಗೊಳಗ್ ತಯಾರಿಲ್ಲ ಮತ್ತ ಬಡವ ಇಂಥ ಸುಳಿ ಮಗನ ಮನೆಯ ಎಲ್ಲಿ ಇಂಥ ರತ್ನ ಬರ್ತಾವೋ ಎಲ್ಲಿ ಪೀಡಾ ನಡಿ ಅಂದ್ರ ಅವರು ಅವಾಗ ಸ್ವತಃ ಭಗವಂತನೇ ಬಂದ ಅಲ್ಲಿ ಯಾರ್ಯಾರಿಗೆ ಏನು ಕೊಟ್ಟನ ಕೇಳ್ತಾಳ ವಿದ್ಯಾಶ್ರೀ ಕೇಳೋ ಪರಮಾತ್ಮ ಬಂದು ಅವರಲ್ಲಿ ಎಂಥ ನಿಷ್ಠೂರು ಇದ್ದಿರ್ಬೇಕ್ರಿ ಅದಕ್ಕೆ ಧಾನ ಸೂರುಕರಣ ಧಾನ ಸೂರುಕರಣ ಇತಿಹಾಸದೊಳಗೆ ಜೈವೀರ್ಯ ಅಂತ ಹೇಳ್ಯಾರ ಅವರು ಪದ್ಯದಲ್ಲಿ ರೊಕ್ಕ ಎಷ್ಟು ಬೇಕು ನಾಗ ಅವಸರದಾಗೆ ಬರೀ ಎರಡೇ ಸಾವಿರ ತಂದಿನಿ ಅವಾಗ ಮೌಲಾಲಿ ಶರಣ ಹೇಳ್ತಾನೆ ನನಗೆ ಎರಡು ಸಾವಿರ ಜರೂರು ಇಲ್ಲ ನನಗೆ ಬರೀ ಎರಡೇ ನೂರು ಕೊಡು ಈ ರತ್ನ ತಗೊಂಡ ಎಷ್ಟು ನಿಷ್ಕಾಮ್ಯ ಭಾವನಾ ಕಟ್ಟಿಗೆ ತಂದು ವ್ಯಾಪಾರ ಮಾಡಿ ಅವ್ರು ನಿತ್ಯ ಜೀವನ ನಡೆಸ್ತಿದ್ರು ಮೌಲಾಲಿ ಶರಣರು ಪರಮಾತ್ಮ ಇವನು ಮನಸ್ಸು ನೋಡಬೇಕಂತ ತಿಳಿದುಕೊಂಡು ಹೋಗಿ ಒಂದು ಗಿಡಕ್ಕೆ ಕೊಳ್ಳಿ ಹಚ್ಚಿದ ಮೌಲಾಲಿ ಸುವರ್ಣ ಅಂದ್ರೆ ಬಂಗಾರದ ಚಿನಿಗಳು ಬೀಳಕತ್ತು ಮೌಲಾಲಿ ಅಂದ ಇವನವನು ಎಷ್ಟು ದಿವಸ ಆಯ್ತಾ ಬಾಯಿ ಗಿಡಕ್ಕೆ ಉರಿ ಹತ್ತಿ ಅಂದ್ ನಡೀದು ಚಲೋ ಇಲ್ಲ ಗಿಡ ಮುಂದಿನ ಗಿಡಕ್ಕೆ ಹೋದ ಹಿಂಗ್ ಆದವ್ರಿಗೆ ಪರಮಾತ್ಮ ಕಾಣಿಸ ತಂಗಿ ಸುಮ್ಮ ಎಲ್ಲೇ ಗಡಬಡ ಭಕ್ತಿ ಮಾಡಿದ್ರೆ ಎಲ್ಲರೂ ದೇವರು ಸಿಗ್ತಾನೇನು ಅವಾಗ ಮುಂದೆ ಏನ್ ಮಾಡಿದ ಆಯಿ ಹದಿನೆಂಟು ನೂರು ರೂಪಾಯಿ ತಗೊಂಡು ಏನ್ ಮಾಡೋದ ತಿಳ್ಕೊಂಡು ಮಸೂತಿ ಕಟ್ಟಿಗೆ ಬಂದು ಎಲ್ಲ ಚಿಲ್ಲರ್ ಮಾಡಿ ಕುಡ್ರಿಗೆ ಕುಂಟ್ರಿಗೆ ಎಲ್ಲಾ ಹಂಚಿಬಿಟ್ಟ ಅಂದ್ರೆ ಆಪತ್ತದಲ್ಲಿ ಮಾಡಿದ ದಾನ ಬಹು ಶ್ರೇಷ್ಠವಾದ ತಿಳಿದುಕೊಂಡು ದಾನಸೂರು ಮೌಲಾಲಿ ದಾನಸೂರು ಮೌಲಾಲಿ ಅಂತ ಇಸ್ಲಾಂ ಧರ್ಮದಲ್ಲಿ ಅವನಿಗೆ ಒಬ್ಬನಿಗೆ ಬಂದದ ನಮ್ಮ ಹಿಂದೂ ಶಾಸ್ತ್ರದೊಳಗೆ ದಾನಸೂರು ಕರಣ್ ಇಬ್ಬರೇ ಉಳಿತವ್ರಿಲಿಲ್ಲ ಯೋಗ ತ್ಯಾಗ ಭೋಗ ಇವೆಲ್ಲ ನಡೆಸಿದವ್ ಮೂರು ಏಕಕಾಲಕ್ಕೆ ನಡೆಸಿದ್ ಜನಕ ರಾಜ ತಿಳಿದುಕೊಂಡು ಇವರು ಮೂರು ಮಂದಿ ಬಂದ ಆದ್ರೆ ಧಾನಸೂರ ಅಂತ ಜನಕ ರಾಜ ಬಂದಿಲ್ಲ ಯೋಗ ಭೋಗ ತ್ಯಾಗ ಇವು ಮೂರು ಏಕಕಾಲಕ್ಕೆ ನಡೆಸ್ತಿದ್ದ ಜನ್ಮ ಯಾರು ಜನಕ ರಾಜ ಎರ್ಲಿ ಯಾಕಂದ್ರೆ ಬಾಕಲ್ ಮಾತಾಡದೊಳಗ ಮತ್ ಮಜೆ ಉಳಿಯಂಗಿಲ್ಲ ಈಗ ವಿಷಯ ಏನ್ ತೆಗೆದಾಳು ವಿದ್ಯಾಸ್ರಿ ದೇವರ ದೇವರ ಅಂತ ಬಾಯಿ ಎಲ್ಲಿ ಅದಾನ ನಿಮ್ಮ ದೇವರ ಯಾವ ಬಾಡ್ಯನ ಮಗ ಹಡದಾನ ಅವನಿಗೆ ಹೇಳೋ ಅವರ ತಾಯಿ ತಂದಿ ಹೆಸರಾತ ಇಲ್ಲಿಗೆ ಬಂದು ನಿಂತಾಳೆ ಹೆಣ್ಮಗಳು ಈಗ ನಾವೇನ್ ಹೇಳ್ಬೇಕಾಗ್ಯದ ದೇವರ ದೇವರಂತ ನಾವು ಬಾಯಿ ಅಲ್ಲ ಹುಡ